Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದೇ ಮೊದಲು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ತಲೆ ತುಂಬ ಫುಲ್ ಹರಳೆಣ್ಣೆ ಹಚ್ಕೊಬಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಕಣ್ಣೆಲ್ಲ ಉರಿ ಬರ್ತಿತ್ತು, ಹಾಗಾಗಿ ಫುಲ್ ತಲೆ ಎಲ್ಲ ಬರೀ ಹರಳೆಣ್ಣೆನೇ ಹಚ್ಚಿದ್ದೀನಿ. ಅಂದರೆ ತಲೆ ಹೀಟ್ ಆಗಿಬಿಟ್ರೆ ತ ಹರಳೆಣ್ಣೆ ಹಚ್ಚಿದ್ರೆ ತುಂಬ ಒಳ್ಳೆಯದು. ಆದರೆ ಕೆಲವ್ರಿಗೆ ಶೀತ ಕೂಡ ಆಗುತ್ತೆ. ಕೆಲವ್ರಿಗೆ ನಂದು ಶೀತ ಬಾಡಿನೇ, ಆದರೂ ಕೂಡ ನಾನು ಹರಳೆಣ್ಣೆನೇ ಹಚ್ಚಿದ್ದೀನಿ. ಹಾಗೆ ಒಂದು ಜೋಳ ಇತ್ತು, ಅದನ್ನು ಕೂಡ ಹುರ್ಕೊಂಡು ತಿಂದ್ವು. ಹಾಗೆ ಇವಾಗ ಕಾಯಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಇವಾಗ ಕಾಯಿ ಬಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುರ್ಕೊಂಡಿರುವಂಥ ಪೂರ್ತಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿನ ಹುರಿದು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿಲಿ ರುಬ್ಕೊಂಡು ಬಂದಿದ್ದೀನಿ. ಹಾಗೆ ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಕಾಯಿ ಬಜ್ಜಿ ಅಂತೂ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಯಾರ್ಗಾರ ಮಾಡಿ ತಿಂದಿದ್ರೆ ಅವ್ರಿಗೆ ಗೊತ್ತಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಕರಿಬೇವು ಇತ್ತು, ಆ ಕರಿಬೇವು ಕೂಡ ಹಾಕ್ಕೊತಾ ಇದ್ದೀನಿ. ಅಂದರೆ ನೈಟ್ ಹೊತ್ತು ಕರಿಬೇವು ಕೀಳೋದು ಸ್ವಲ್ಪ ಇದೆ, ಹಾಗಾಗಿ ಮನ ನಮ್ಮ ಮಾವ ನಾಳೆ ಕಿತ್ಕೊಂಬರ್ತೀನಿ ಬಿಡಮ್ಮ ತೋಟದಲ್ಲಿ ಅಂತಿದ್ರು. ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಇವಾಗ ರುಬ್ಕೊಂಡಿರುವಂಥ ಚಟ್ನಿನ ಹಾಕಿ ಸ್ವಲ್ಪ ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೊತಾ ಹೋಗಬೇಕು. ಒಂದು ಐ ಎರಡು ನಿಮಿಷ ಕುದಿಸಿದ್ರೆ ಸಾಕು, ಕಾಯಿ ಬಜ್ಜಿ ಕೂಡ ರೆಡಿ ಆಗುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಆವಾಗ ರುಚಿ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೆ. ಇವಾಗ ಸ್ವಲ್ಪ ನೀರು ಸೇರಿಸಿದ್ನಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಒಂದು ಕಡೆ ಮುದ್ದೆನ ಮಾಡ್ಕೊತಾ ಇದ್ದೀನಿ. ಕಾಯಿ ಚಟ್ನಿ ಮಾಡಿದ್ಮೇಲೆ, ಅಂದರೆ ಕಾಯಿ ಬಜ್ಜಿನ ಮಾಡಿದ್ಮೇಲೆ ಮುದ್ದೆ ಇಲ್ಲ ಅಂದರೆ ಹೇಗೆ, ಹಾಗಾಗಿ ಸ್ವಲ್ಪ ಮುದ್ದೆನೇ ಮಾಡಿಕೊಂಡೆ. ನಮ್ಮನೆಯವರು ಈ ಕಡೆ ಅಂದರೆ ಎಗ್ ಬುರ್ಜಿ ಮಾಡ್ತೀನಿ ಅಂದ್ಬಿಟ್ಟು ಅವರು ಎಗ್ ಬುರ್ಜಿ ಮಾಡೋಕ್ಕೆ ನಿಂತ್ಕೊಂಡಿದ್ದಾರೆ. ಹಾಗೆ ನಮ್ಮ ಮಾವ ಬಂದು ಏನು ಮಾಡ್ತಿದ್ದೀಯಾ ನೀನು ಅಂತ ಕೇಳ್ತಾಯಿದ್ರು. ನಮ್ಮ ಮನೆಯವರು ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ, ಹೋಗು ಕೂತ್ಕೊ, ನಾನು ತೊಗೊಂಬಂದು ಕೊಡ್ತೀನಿ, ತಿಂತೀರಂತೆ ಅಂತ ಹೇಳ್ತಾಯಿದ್ರು. ನೋಡಿ, ನಮ್ಮ ಮನೆಯವರು ಎಗ್ ಬುರ್ಜಿ ಈ ರೀತಿ ಮಾಡಿದ್ದಾರೆ. ಹಾಗೆ ಎಲ್ಲ ಅಡುಗೆ ಕೂಡ ಮುಗೀತು. ನಾನು ಮುದ್ದೆ ಮತ್ತು ಕಾಯಿ ಬಜ್ಜಿನ ತೊಗೊಂಡೋಗಿ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವು. ಸೋನಿ ಕೂಡ ಇವತ್ತು ಅನ್ನನ ಚೆನ್ನಾಗಿ ಊಟ ಮಾಡಿದ್ಲು. ಹಾಗೆ ಇದು ಟೂ ಡೇಸ್ ಕಂಟಿನ್ಯೂ ಆಗು ಬೆಳಗ್ಗೆ ಸೋನಿಗೋಸ್ಕರ ಅಂದ್ಬಿಟ್ಟು ಪುರಿ ಒಗ್ಗರಣೆನ ಮಾಡಿದ್ದೆ. ಹಾಗೆ ಇವತ್ತು ಸ್ನ್ಯಾಕ್ಸ್ಗೆ ಸ್ವಲ್ಪ ಖರ್ಜೂರ ಮತ್ತು ಬಾಳೆಹಣ್ಣು ಹಾಕಿದ್ದೆ. ಅವಳು ಬೇಡ, ನನಗೆ ಪೈನಾಪಲ್ ಇದೆಯಲ್ಲ ಅದನ್ನು ಕಟ್ ಮಾಡಾಕು, ಯಾವಾಗಲೂ ಅದು ಬಾಳೆಹಣ್ಣೆ ಹಾಕ್ತೀಯಾ ಮತ್ತು ಖರ್ಜೂರನೇ ಹಾಕ್ತೀಯಾ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಪೈನಾಪಲ್ ಕಟ್ ಮಾಡಿ ಹಾಕೋಣ ಅಂದ್ಬಿಟ್ಟು ಮತ್ತೆ ಬಾಕ್ಸ್ ತೆಗ್ದೆ. ಹಾಗೆ ಇವತ್ತು ಪುರಿ ಒಗ್ಗರಣೆ ಬೇಗನೆ ಮಾಡಿಬಿಟ್ಟಿದ್ದೆ. ಇವತ್ತು ಶನಿವಾರ ಆಗಿರೋದ್ರಿಂದ ಯಾವಾಗ ಬರುತ್ತೆ ಗಾಡಿ ಅಂತ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ಅಂದರೆ ಹೋದ ಶನಿವಾರ ಅದು ರಜಾ ಕೊಟ್ಟಿದ್ರು, ಹಾಗಾಗಿ ಸರಿಯಾಗಿ ಗೊತ್ತಿರಲಿಲ್ಲ. ಈ ಶನಿವಾರ ಎಷ್ಟು ಗಂಟೆಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಅವಳಿಗೆ ಸೋನಿಗೆ ಏಳುವರೆಗೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಆಮೇಲೆ ಮಾಮೂಲಿ ಬರುತ್ತೆ ಒಂಬತ್ತು ಇಪ್ಪತ್ತಕ್ಕೆ ಅಂತ ಅಂದರು. ಆಮೇಲೆ ಸುಮ್ಮನೆ ರೆಡಿ ಮಾಡಿದ್ದು ವೇಸ್ಟ್ ಆಗುತ್ತೆ, ಅಂದರೆ ಅವಳು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಮಾಸ್ಕೊಂಡ್ಬಿಡ್ತಾಳೆ ಬಟ್ಟೆನೆಲ್ಲ ಅಂದ್ಕೊಂಡು ಅಂದ್ಕೊಂಡು ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಇವಾಗ ಅಂದರೆ ಅವಳಿಗೋಸ್ಕರ ಅಷ್ಟೇ ಪುರಿ ಒಗ್ಗರಣೆ ಮಾಡಿದ್ದು, ನಮಗೋಸ್ಕರ ಅಂದ್ಬಿಟ್ಟು ಬದನೆಕಾಯಿ ಮಸ್ಕಾಯಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಬೇಳೆನ ಬೆಳಗ್ಗೆನೇ ನೆನೆಸ್ಬಿಟ್ಟಿದ್ದೆ, ಬೇಗನೆ ಆಗುತ್ತೆ. ಅಂದರೆ ಬೇಳೆ ನೆನೆಸ್ಬಿಟ್ರೆ ಬೇಗನೆ, ಅಂದರೆ ಗ್ಯಾಸ್ ವೇಸ್ಟ್ ಆಗಲ್ಲ, ಹಾಗೆ ಸ್ವಲ್ಪ ಬೇಗನೆ ಮಾಡ್ಕೋಬೋದು ಅಂದ್ಬಿಟ್ಟು ಬೇಳೆ ನೆನೆಸಿಕ್ಕಿದ್ದೆ. ನಾನು ಆಲ್ರೆಡಿ ಮಸ್ಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ ಅಷ್ಟೇ. ಅದರ ಬದಲು ನಾನಿಲ್ಲಿ ಬದನೆಕಾಯಿನ ತೊಗೊಂಡಿದ್ದೀನಿ. ಹಾಗಾಗಿ ಇದ್ರ ಬಗ್ಗೆ ಡೀಪಾಗಿ ಏನು ಹೇಳೋಕ್ಕೋಗಲಿಲ್ಲ, ಅಂದರೆ ನಿಮಗೂ ಕೂಡ ಬೋರ್ ಆಗಬಾರ್ದಲ್ಲ. ಹಾಗಾಗಿ ಸಾಂಬಾರು ಕೂಡ ಇಟ್ಟೆ. ಅಷ್ಟರಲ್ಲಿ ಸೋನಿ ಕೂಡ ಅಮ್ಮ ಇದು ಕಟ್ ಮಾಡಿಕೊಡು ಪೈನಾಪಲ್ ಅಂದರು. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು, ಅವರೇ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು, ಅವರೇ ಕಟ್ ಮಾಡಿಕೊಟ್ರು. ನೋಡಿ, ಪೈನಾಪಲ್ ಗಿಡನ ಈ ಥರ ಮೇಲ್ಗಡೆ ಇರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಈ ಥರ ಸ್ವಲ್ಪ ಎಲೆಗಳನ್ನ ಕಿತ್ಬಿಟ್ಟು ನೀರು ಬಾಟ್ಲೊಳಗೆ ಹಾಕಿ ಒಂದು ಏಳರಿಂದ ಒಂಬತ್ತು ದಿವಸನ ಇಕ್ಕಿದೆ ಅದು ಬೇರು ಬರುತ್ತೆ. ಆಮೇಲೆ ಅದನ್ನು ಮಣ್ಣಲ್ಲಿ ಹೂತಾಕ್ಬೋದು ಅಂದ್ಬಿಟ್ಟು ನಾನು ಈ ಸತಿ ನೋಡೋಣ ಅಂದ್ಬಿಟ್ಟು ಹಾಕಿ ಇಕ್ಕಿದ್ದೀನಿ. ನೋಡೋಣ ಅದು ಏನಾರು ಸರಿಯಾಗಿ ಬಂದರೆ ತೋಟದಲ್ಲಿ ಏನಾರು ಉಣೋಕ್ಕಾಗುತ್ತೆ ಅಂದ್ಬಿಟ್ಟು. ಹಾಗೆ ನಮ್ಮ ಮನೆಯವರು ನೋಡಿ ಸೈಲೇಜ್ ತಂದಿದ್ದಾರೆ. ಅಂದರೆ ಮೇಕೆ ಮತ್ತು ಕುರಿ ಮರಿಗಳಿಗೆ ಇವಾಗ ಹುಲ್ಲಿರ್ವಲ್ಲ, ಹಾಗಾಗಿ ಸೈಲೇಜ್ ತಂದುಬಿಟ್ಟಿದ್ದಾರೆ. ಒಂದು ಕೆ ಜಿ ಸೈಲೇಜ್ ಬಂದು ಏಳುವರೆ ರೂಪಾಯಿ, ಒಟ್ಟು ಐನೂರ ಎಪ್ಪತ್ತು ಕೆ ಜಿ ಏನೋ ಸೈಲೇಜ್ನ ತಂದಿದ್ದಾರೆ. ಅಂದರೆ ಈ ಬಿಸಿಲುಗಾಲ ಮತ್ತು ಬೇಸಿಗೆಗಾಲ ಬಂತು ಅಂದರೆ ಮೇವುಗಳು ತರೋದೇ ಒಂದು ದೊಡ್ಡ ಇದಾಗ್ಬಿಡುತ್ತೆ. ಹಾಗೆ ಲಸು ಕುತ್ಕೊಂಡು ಸುಮ್ಮನೆ ಪೈನಾಪಲ್ ಕಟ್ ಮಾಡೋದನ್ನು ನೋಡ್ಕೊಂಡು ನಿಂತಿದ್ದ. ಹಾಗೆ ಇವಾಗ ಪೈನಾಪಲ್ ಎಲ್ಲ ಕಟ್ ಮಾಡಿಕೊಟ್ರು, ಸ್ವಲ್ಪ ಬಾಕ್ಸಿಗೆ ಹಾಕಿ ಕೊಟ್ಬಿಡೋಣ ಅಂದರೆ ಇವಾಗಲೇ ಟೈಮ್ ಆಗ್ತಾ ಬಂತು. ಏ ಎಷ್ಟು ಗಂಟೆ ಟೈಮ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಬೆಳಗ್ಗೆ ನೋಡಿದರೆ ಏಳು ಗಂಟೆ ಆಗಿತ್ತು. ಇವಾಗ ಆಲ್ರೆಡಿ ಒಂದು ಅಡುಗೆ ಮಾಡಿ ಸ್ವಲ್ಪ ನೀರು ತುಂಬಿ ಕಸ ಗುಡಿಸಿರೋದಕ್ಕೆ ಆಗಲೇ ಎಂಟು ಮುಕ್ಕಾಲಾಗಿದೆ. ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತ ಗೊತ್ತೇ ಆಗಲ್ಲ. ಇವಾಗ ಪೈನಾಪಲ್ ಎಲ್ಲ ನಮ್ಮ ಮನೆಯವ್ರು ಕಟ್ ಮಾಡಿಕೊಟ್ರು, ಬಾಕ್ಸಿಗೆ ಹಾಕೋಣ ಅಂದ್ಬಿಟ್ಟು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಸೋನಿ ಸ್ಕೂಲ್ಗೆ ಹೋಗೋಕ್ಕಂತೂ ತುಂಬ ಖುಷಿಪಟ್ಟು ಹೋಗ್ತಾ ಇದ್ದಾಳೆ. ಅಂದರೆ ಯಾವಾಗಲೂ ಸ್ನ್ಯಾಕ್ಸ್ದೇ ಚಿಂತೆ, ಬಟ್ಟೆ ಚಿಂತೆ ಅವಳಿಗೆ. ಅಮ್ಮ ಯಾವ ಬಟ್ಟೆ ಹಾಕ್ತೀಯ ಅಂತ ಇವತ್ತೇ ಕೇಳ್ತಾಳೆ. ಏನು ಊಟ ಅಡುಗೆ ಅಂದರೆ ಏನು ಅಡುಗೆ ಮಾಡ್ತೀಯಾ, ಏನು ಕೊಟ್ಟು ಕಳಿಸ್ತೀಯಾ ಅಂತ ಒಂದು ದಿವಸ ಮುಂಚೆನೇ ಕೇಳಿ ಬಾಕ್ಸಿಗೆ ಹಾಕಿಸ್ಕೊಂಡ್ಬಿಡ್ತಾಳೆ. ಅದು ಬೇಕು ಅಂದರೆ ಅದನ್ನು ಮಾಡಿಕೊಡ್ಬೇಕು, ಇಲ್ಲಾಂದರೆ ಬೆಳಗ್ಗೆ ಅದನ್ನೇ ಒಂದು ಅಳ್ತಾ ಇರ್ತಾಳೆ, ಫುಲ್ ಸಪ್ಪಗೆ ಮುಖ ಮಾಡಿಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಹಾಗಾಗಿ ಇನ್ನೇನು ಕೇಳಿದ ಮಕ್ಕಳು ಕೋ ಕೇಳಿದ್ದು ಕೊಡಿಸ್ಬೇಕಲ್ಲ, ಹಾಗಾಗಿ ಅಂದರೆ ತಿನ್ನೋ ಐಟಮ್ ಅಲ್ಲ, ಹಾಗಾಗಿ ಅವಳಿಗೆ ಕೇಳಿದ್ದೆಲ್ಲ ತಂದು ಕೊಡ್ತಾ ಇರ್ತಾರೆ ನಮ್ಮ ಮನೆಯವರು. ಹೆಂಗೆ ಕೇಳಿದ್ದ ತಂದು ಕೊಡ್ತಾ ಇದ್ದೀವೋ ನೀವು ಕೂಡ ಅಷ್ಟೇ ಚೆನ್ನಾಗಿ ಓದಬೇಕು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಹ್ಞೂ ಅಂತಿದ್ಲು. ಅಂದರೆ ಸ್ಟಾರ್ ಗುಡ್ಡು ಅಂದರೆ ಫಸ್ಟ್ ಇವಾಗ ಹೋಗ್ತಿರೋದಲ್ಲ, ಹಾಗಾಗಿ ಮ್ಯಾಮ್ ಕೂಡ ಸ್ಟಾರ್ ಗುಡ್ ಹಾಕ್ತಿದ್ದಾರೆ ಅಂತ ಬಂದು ದಿನಾಲೂ ಹೇಳ್ತಾ ಇರ್ತಾಳೆ. ಆದರೆ ಸ್ವಲ್ಪ ಫಾಸ್ಟು ಸೋನಿನೇ, ಅಂದರೆ ಒಂದು ಸತಿ ಏನಾರು ಹೇಳಿದ್ರೆ ಅದನ್ನು ಅಚ್ಚುಕಟ್ಟಾಗಿ ಕೆಲಸನ ಮಾಡಿ ಮುಗಿಸ್ಬಿಡ್ತಾಳೆ. ನಮ್ಮನೆಯವರು ಎಷ್ಟು ಕಾಮಿಡಿನೋ ಅಷ್ಟೇ ಸೀರಿಯಸ್ಸು. ನೋಡಿ ಸುಮ್ಮನೆ ಕುಂತಿದ್ದೀನಿ, ನನ್ನ ಮೇಲಿಂದಾನೇ ಹೋಗ್ತಾ ಇದ್ದಾರೆ. ಏನು ಹೇಳೋಕ್ಕಾಗುತ್ತೆ ಇಂಥವ್ರಿಗೆ ಅಂದ್ಬಿಟ್ಟು ನಕ್ಕೊಂಡು ಸುಮ್ಮನೆ ಆದೆ. ಬೈಯೋಕ್ಕೂ ಆಗಲ್ಲ, ಈ ಕಡೆ ಏನು ಹೇಳೋಕ್ಕೂ ಆಗಲ್ಲ, ಆ ಥರ ಮಾಡ್ತಾರೆ ನಮ್ಮನೆಯವರು. ಸೋನಿಯವ್ರಿಗೆ ಇವಾಗೇನು ಜಾಸ್ತಿ ಕ್ಲಾಸ್ ತೊಗೊತಿಲ್ಲ, ಬಂದರೆ ಒಂದು ಎರಡು ಒನ್ ಟು ತ್ರೀ ಆ ಥರ ಕಲಿಸ್ತಾ ಇದ್ದಾರೆ. ಅಂದರೆ ಅವರು ರೂಢಿ ಆಗಲಿ, ಮಕ್ಕಳು ಸ್ವಲ್ಪ ರೂಢಿ ಆದರೆ ಆಮೇಲೆ ಕಲಿಸ್ಕೋಬೋದು ಅಂದ್ಬಿಟ್ಟು ಇವಾಗಷ್ಟೇ. ಅಂದರೆ ಇವಾಗೇನು ಫೀಸ್ ಕಟ್ತಾನೂ ಇಲ್ಲ ನಾವು. ಒನ್ ಟ್ರೈ ಒಂದು ತಿಂಗಳು ಟ್ರೈನಿಂಗ್ ಅಂತ ಕರೆಸ್ಕೊತಾ ಇದ್ದಾರೆ, ಮಕ್ಕಳು ಸ್ವಲ್ಪ ರೂಢಿ ಆಗಲಿ ಅಂತ ಕಳಿಸ್ತಾ ಇದ್ದಾರೆ. ಕೆಲವೊಂದು ಮಕ್ಕಳು ಹೋಗ್ತಾ ಇದ್ದಾರೆ, ನಮ್ಮೂರಿಂದನೇ ಮೂರು ಮಕ್ಕಳು ಹೋಗ್ತಾ ಇದ್ದಾವೆ. ಅಂದರೆ ಸೋನಿ ಫ್ರೆಂಡ್ಸ್ ಇಬ್ಬರೂ.
ಎಷ್ಟೋ ಜನ ಮಕ್ಕಳು ಈ ಥರ ಒಂದು ತಿಂಗಳು ಕಳಿಸೋದ್ರಿಂದ ಮಕ್ಕಳು ಕೂಡ ರೂಢಿ ಆಗ್ತಾರೆ, ಹಾಗೆ ಅವ್ರಿಗೂ ಕೂಡ ಹೋಗೋಕ್ಕೆ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಜೊತೆ. ಹಾಗೆ ಇವಾಗ ಸೋನಿ ಕೂಡ ಹೋಗ್ತಾ ಇದ್ದಾಳೆ. ನೋಡೋಣ, ಜೂನಿಂದ ಅಡ್ಮಿಷನ್ ಅಂತೆ. ಆವಾಗ ಅಡ್ಮಿಷನ್ ಮಾಡಿಸಿದ್ರೆ ಏನು ಮಾಡ್ತಾಳೋ ಏನೋ ಅಂತ ಭಯ ಆಗ್ತಿತ್ತು. ಆದರೆ ಇವಳು ಇವಾಗ ಹೋಗ್ತಿರೋದಕ್ಕೆ ಫುಲ್ ಖುಷಿ ಆಯಿತು. ಹೋಗ್ತಾವಳೆ, ನೆಕ್ಸ್ಟು ಸೇರಿಸ್ಬೋದು ಅನ್ಬೋದು, ಪರವಾಗಿಲ್ಲ ಹೋಗ್ತಾಳೆ, ಇಲ್ಲ ಹಠ ಏನು ಮಾಡಲ್ಲ ಅನ್ಕೊಂಡು ಅಂದ್ಕೊಂಡಿದ್ದೀವಿ. ಅಷ್ಟರಲ್ಲಿ ಟೈಮು ಕೂಡ ಆಯಿತು. ಇವಾಗ ಅಂಗಡಿ ಹತ್ರ ಬಂದ್ವು. ಒಂಬತ್ತು ಇಪ್ಪತ್ತಕ್ಕೇನೋ ವ್ಯಾನ್ ಬರುತ್ತೆ. ಒಂಬತ್ತು ಗಂಟೆಗೆ ಒಂಬತ್ತು ಐದಕ್ಕೆ ಬಂದ್ವು. ಹಾಗೆ ನಾವು ಹಳೆ ಸೀರೆ ಇತ್ತು ನಮ್ಮದು, ಅಂದರೆ ಒಂದು ಅತ್ತೆಯದು ಒಂದು ನಾಲ್ಕೈದು ಹಳೆ ಸೀರೆ ಇತ್ತು, ನಂದು ಕೂಡ ನೈಟಿ ಅದೆಲ್ಲ ಇತ್ತು. ಹಳೆ ನೈಟಿ ಸ್ವಲ್ಪ ಹರ್ಕೊಂಡಿತ್ತಲ್ಲ, ಆ ನೈಟಿನೆಲ್ಲ ತೆಗೆದು ಇತ್ತು ಒಂದು ಚೀಲದಲ್ಲಿ ತುಂಬಿಕ್ಕಿದ್ವು. ಹಳ್ಳಿ ಕಡೆ ಈ ಕಡೆ ಈ ಹಳೆ ಸೀರೆ ಎಲ್ಲ ಕೊಟ್ಟು ಹಾಸಿಗೆನ ಹೊಲ್ಸ್ಕೊತಾರೆ. ನಾವು ಅಷ್ಟೇ ಒಂದು ಮೂರು ಹಾಸಿಗೆನ ಹೊಲ್ಸಿದ್ದೀವಿ, ಇದು ಸೇರಿ ಎರಡು ಹಾಸಿಗೆ ಮನೆಯಲ್ಲೇ ಇದೆ, ನಾವು ಹಾಸ್ಕೊತಾ ಇರ್ತೀವಿ ನೈಟು. ಇದು ಮೂರನೇ ಹಾಸಿಗೆ. ಒಂದು ಹಾಸಿಗೆನ ಹೊಲ್ಕೊಬಂದು ಕೊಟ್ಟರೆ ಅವ್ರು ಇನ್ನೂರು ರೂಪಾಯಿನ ತೊಗೊತಾರೆ. ತುಂಬ ಚೆನ್ನಾಗಿ ನೀಟಾಗಿ ಹೊಲಿತಾರೆ ಹಾಸಿಗೆ. ಅದು ಹೊಲ್ದಿರೋ ಥರನೇ ಕಾಣಿಸಲ್ಲ, ಆ ಥರ ನೀಟಾಗಿ ಚೆನ್ನಾಗಿ ಹೊಲ್ದಿದ್ದಾರೆ. ನಂದೊಂದು ಏಳು ಹಳೆ ನೈಟಿ ಇತ್ತು, ಅತ್ತೆದು ಒಂದು ಮೂರು ಸೀರೆನೋ ಮೂರು ನಾಲ್ಕು ಸೀರೆ ಇತ್ತು. ಅದರಲ್ಲಿ ಒಂದು ಮೂರು ನಾಲ್ಕು ಜನ ಮನಿಕೋಬೋದು, ಆ ಥರ ಹೊಲ್ಕೊಂಬಂದು ಕೊಟ್ಟಿದ್ದಾರೆ. ಇದು ಸಿಂಗಲ್ ಕೂಡ ಹೊಲಿತಾರೆ, ಅಂದರೆ ಅದು ಅಷ್ಟೇ ಚೆನ್ನಾಗಿರುತ್ತೆ. ಈ ಸ ಡಬಲ್ ಇದ್ದರೆ ಯಾರಾರ ನೆಂಟರು ಆ ಥರ ಬಂದರೆ ಒಳ್ಳೆಯದು ಅಂದ್ಬಿಟ್ಟು ನಾವು ಡಬಲ್ನೇ ಹೊಲ್ಸಿದ್ದೀವಿ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ ಅಂತ. ಆ ಅಂಕಲ್ ಕೇಳ್ತಾಯಿದ್ರು ಎಲ್ಲಿ ಎಲ್ಲಿಂದ ಬಟ್ಟೆ ತಂದು ಹೊಲಿಸ್ತಾ ಇದ್ವಿ ಅಂತ. ಅವ ಅದಕ್ಕೆ ಅವರು ಕಾಮಿಡಿ ಮಾಡಿದ್ರು, ಬೆಂಗಳೂರಿಂದ ಬಟ್ಟೆ ತಂದು ನಾವೇ ಹೊಲ್ಕೊಡ್ತಾ ಇದ್ದೀವಿ ಅಂತ. ಅದಕ್ಕೆ ನಾವು ಹೇಳಿದ್ವು, ಇಲ್ಲ ಇದು ನಮ್ಮದೇ ಹಳೆ ಸೀರೆ ಕೊಟ್ಟರೆ ಅದನ್ನು ಹೊಲ್ಕೊಂಬಂದು ಕೊಡ್ತಾರೆ, ಇವರೇನು ವರ್ಷದಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಹೌದಾ, ನನಗೆ ಗೊತ್ತಿರಲಿಲ್ಲ, ನಮ್ಮದು ಸೀರೆ ಇದೆ ಕೊಡಬೇಕು ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ ನೋಡಿ, ನೀವು ನೋಡ್ಬೋದು ಎಷ್ಟು ನೀಟಾಗಿ ಹೊಲ್ದಿದ್ದಾರೆ ಅಂತ. ಇನ್ನೂರು ರೂಪಾಯಿ ಕೊಟ್ಟರು ಕೂಡ ವೇಸ್ಟ್ ಇಲ್ಲ, ಅಷ್ಟು ನೀಟಾಗಿ ಹೊಲ್ದಿದ್ದಾರೆ. ಅಂದರೆ ಇವರು ಚಿಕ್ಕನಾಯಕನಹಳ್ಳಿಯಿಂದ ಬರ್ತಾರೆ. ಅಷ್ಟರಲ್ಲಿ ವ್ಯಾನ್ ಬಂತು. ಸೋಲಿ ಸೋನಿಗೂ ಕೂಡ ಇವಾಗ ವ್ಯಾನಿಗೆ ಬಿಟ್ಟು ಬಂದೆ. ಅಷ್ಟರಲ್ಲಿ ಕೋಳಿ ಗಾಡಿ ಬಂತು. ಇವತ್ತು ನಮ್ಮೂರ ಪಕ್ಕ ಒಂದು ಊರಲ್ಲಿ ಜಾತ್ರೆ ಇದೆ. ಜಾತ್ರೆ ಹಿಂದಿನ ದಿವಸ ಈ ಚಿಕನು ಮಟನ್ ಎಲ್ಲ ಮಾಡ್ತಾರಲ್ಲ, ಹಾಗೆ ಇವತ್ತು ಅಂದರೆ ನಿನ್ನೆನೂ ಕೂಡ ಸ್ವಲ್ಪ ಹಾಕಿಸ್ಕೊಂಡಿದ್ವು, ಇವತ್ತು ಹಾಕಿಸ್ಕೊತಾ ಇದೀವಿ. ಇನ್ನು ನಾಳೆನೂ ಕೂಡ ತುಂಬ ಆರ್ಡ್ರ್ ಇದೆ. ಇವತ್ತು ಒಂದು ಎರಡು ಜಾಲ್ರಿ ಫಾರಮು, ಒಂದು ಜಾಲ್ರಿ ಅಷ್ಟು ಬೈಲರ್ನ ಹಾಕಿಸ್ಕೊಂಡ್ವು. ಅಂದರೆ ಬೈಲರು ಅವಾಗವಾಗ ನಾಳೆನೂ ಕೂಡ ಹಾಕಿಸ್ಕೋಬೇಕಲ್ಲ, ಹಾಗಾಗಿ ಬೈಲರ್ ಏನು ಜಾಸ್ತಿ ಇಳಿಸ್ಕೊಂಡಿಲ್ಲ. ಇನ್ನು ಫಾರಮ್ಮೇ ಜಾಸ್ತಿ ಹೋಗೋದಲ್ಲ, ಹಾಗಾಗಿ ಫಾರಮ್ನ ಎರಡು ಜಾಲರಿ ಏನು ಹಾಕಿಸ್ಕೊಂಡ್ರು. ಇವಾಗ ಸ್ವಲ್ಪ ಬಿಸಿಲುಗಾಲ ಅಂತ ಸ್ವಲ್ಪ ತಿನ್ನೋರು ಕೂಡ ಕಡಿಮೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಇಳಿಸ್ಕೊತಾ ಇದ್ದೀವಿ. ಅಂದರೆ ಉಳ್ಕೊಂಡ್ರೆ ಬೇಗನೆ ಹೋಗಲ್ಲ, ಅದು ಬೇರೆ ಫಾರಮ್ ಬೇಗನೆ ತೂಕ ಆಗ್ಬಿಡುತ್ತೆ. ಹಾಗಾಗಿ ಎರಡು ಜಾಲರಿ ಸಾಕು ಅಂದ್ಬಿಟ್ಟು ಎರಡು ಜಾಲರಿನ ಹಾಕಿಸ್ಕೊಂಡು, ಇನ್ನು ಭಾನುವಾರ ಕೂಡ ನಾವು ಹಾಕಿಸ್ಕೋಬೇಕಲ್ಲ, ಇನ್ನೇನು ಭಾನುವಾರ ಬಂದೇ ಬರ್ತಾರೆ. ಇನ್ನು ಸೋಮವಾರ ಅಂದರೆ ಸೋಮವಾರ ಯಾವುದೇ ಸೋಮವಾರ ಆಗಿರಲಿ ಅವತ್ತು ಕೋಳಿ ಬರಲ್ಲ, ಹಾಗಾಗಿ ಭಾನುವಾರನೇ ಜಾಸ್ತಿ ಹಾಕಿಸ್ಕೊಬಿಡೋಣ, ಇವತ್ತೇನು ಬೇಡ ನಾಳೆನೇ ಹಾಕಿಸ್ಕೊಳ್ಳೋಣ ಅಂದ್ಬಿಟ್ಟು ಎರಡು ಜಾಲರಿನ ಹಾಕಿಸ್ಕೊಂಡ್ವು. ಅಂದರೆ ಅದು ನೆಟ್ ವೆಯ್ಟು ಅದೆಲ್ಲ, ಅಂದರೆ ಜಾಲರಿನೂ ವೆಯ್ಟ್ ಮಾಡ್ತಾರೆ, ಆಮೇಲೆ ಲೆಸ್ ಮಾಡ್ಕೊತಾರೆ ಜಾಲರಿನ. ಅದು ಕೋಳಿ ಎಲ್ಲ ಜಾಲರಿಗೆ ನಾವು ಬಿಟ್ಕೊಂಡಾದ್ಮೇಲೆ. ಕೋಳಿಗಳಲ್ಲಿ ಎಷ್ಟು ಆದಾಯ ಇದೆಯೋ ಅಷ್ಟೇ ಕಷ್ಟ ಕೂಡ ಇದೆ. ಒಂದು ಜಾಲರಿ ಇಳಿಸ್ಕೊಂಡು ಅದು ಎರಡು ಮೂರು ದಿವಸ ಹೋಗಲಿಲ್ಲ ಅಂದರೆ ತುಂಬಾ ಲಾಸ್ ಆಗುತ್ತೆ. ಹಾಗಾಗಿ ಕೆಲವ್ರು ಅಂದ್ಕೊತಾರೆ ತುಂಬ ಆದಾಯ ಬರುತ್ತೆ, ಇಷ್ಟು ಇಟ್ಕೊಂಡು ಮಾಡ್ತಾರೆ ಹಿಂಗೆ ಹಂಗೆ ಅಂತ. ಯಾವುದೂ ಇಲ್ಲ, ಎಷ್ಟು ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟೇ ನಮಗೆ ಸಿಗೋದು. ಅಂದರೆ ಎಲ್ಲ ಅದೇ ಕೆಲಸ ಮಾಡೋಂಗಿದ್ರೆ, ಅಂದರೆ ತುಂಬ ಆದಾಯ ಬರೋ ಹಂಗಿದ್ದಿದ್ರೆ ಎಲ್ಲರೂ ಕೂಡ ಅದೇ ಕೆಲಸ ಮಾಡ್ತಾಯಿದ್ರು.
ಯಾವ ಕೆಲಸ ಕೂಡ ಈಸಿ, ಯಾವ ಕೆಲಸ ಕೂಡ ಕಷ್ಟ ಅಂತದ್ದು ಯಾವುದೂ ಇಲ್ಲ. ಕಷ್ಟಪಟ್ರೇ ಮುಂದೆ ಸುಖ ಸಿಗೋದು. ನಾವಿವಾಗ ಕಷ್ಟಪಟ್ಟು ದುಡ್ದಿಟ್ಕೊಂಡ್ರೇ ನಮಗೆ ಒಂದು ದಿವಸ ಕಷ್ಟಕ್ಕಾಗೋದು. ಯಾರು ನಮಗೆ ತಗೊಳ್ಳಿ ಅಂತ ಯಾರು ಫ್ರೀಯಾಗಿ ಕೊಡಲ್ಲ. ಕೆಲವ್ರು ಅನ್ಕೊತಾರೆ ಅಷ್ಟೇ, ಇಷ್ಟು ಅಮೌಂಟ್ ಇಟ್ಕೊಂಡು ಇಷ್ಟು ಲಾಭ ಮಾಡ್ಕೊತಾರೆ. ನಾವು ಕೂಡ ಮನುಷ್ಯರೇ. ಒಂದು ಕೆ ಜಿಗೆ ಅಂದರೆ ಮಿನಿಮಮ್ ಹತ್ತು ರೂಪಾಯಿ ಇಡ್ಬೋದು ಅಷ್ಟೇ. ಅದ್ರ ಮೇಲೆ ಇಟ್ಟರೆ ನಮಗೂ ಮನುಷ್ಯತ್ವ ಅಂತಂದು ಇರುತ್ತೆ. ಏನೋ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಅಷ್ಟು ಇಡ್ಬೋದಷ್ಟೇ. ನಾವು ಹನ್ನೆರಡು ರೂಪಾಯಿ ಮೇಲೆ ಒಂದು ರೂಪಾಯಿನೂ ಕೂಡ ಜಾಸ್ತಿನ ಇಡೋದಿಲ್ಲ. ಅಂದರೆ ಕೆಲವ್ರು ಅನ್ಕೊತಾರೆ ಅವ್ರ ಹತ್ರ ಜಾಸ್ತಿ ರೇಟು ಹಂಗೆ ಹಿಂಗೆ ಅಂತ. ಕೋಳಿ ಎಷ್ಟಿರುತ್ತೋ ಅದ್ರ ಮೇಲೆ ಒಂದು ಹತ್ತು ರೂಪಾಯಿ ನಾವು ಲಾಭ ಇಡದೇ ಇದ್ದರೆ ಆ ಕೆಲಸ ಮಾಡಿ ನಮಗೇನು ಪ್ರಯೋಜನ? ಬೇರೆ ಕೆಲಸನ ಮಾಡಿ ದಿನದಲ್ಲಿ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ದುಡಿಯೋರಿದ್ದಾರೆ. ನಾವು ಒಂದು ಕೆ ಜಿಗೆ ಹತ್ತು ರೂಪಾಯಿ ಇಕ್ಕಿದ್ರು ಕೂಡ ಜನಗಳು ಹಿಂಗೆ ಮಾತಾಡ್ತಾರೆ. ಏನು ಮಾಡೋಕ್ಕಲ್ಲ, ಅವ್ರು ಮಾತಾಡ್ತಾ ಇರಲಿ, ನಾವು ಬೆಳೀತಾ ಇರ್ತೀವಿ ಅಂತ ಅಂದ್ಕೊಂಡು ಸುಮ್ಮನಾಗಬೇಕು. ಹಾಗೆ ಇವಾಗ ಬಂದು ಅಂದರೆ ಬೆಳಗ್ಗೆನೇ ಇಕ್ಕೋಗಿದ್ನಲ್ಲ ಸಾಂಬಾರಿಗೆ ಮಸ್ಕಾಯಿಗೆ, ಇವಾಗ ಬಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಕರೆಂಟ್ ಹೋಗ್ಬಿಟ್ಟಿತ್ತು, ಮತ್ತೆ ಕರೆಂಟ್ ಇವಾಗ ಬರೋ ತನಕ ಕಾದು ಇವಾಗ ಬಾಣಲೆಗೆ ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆನ ಕೊಟ್ಕೊತಾ ಇದ್ದೀನಿ. ನಮ್ಮನೆಯವರು ಬದನೆಕಾಯಿ, ಆಲೂಗೆಡ್ಡೆ, ಸ್ವಲ್ಪ ಮೆಣಸಿನ್ಕಾಯಿ ಅದೆಲ್ಲ ಸ್ವಲ್ಪ ಕಮ್ಮಿನೇ ತಿನ್ನೋದು. ಅಂದರೆ ಅವರಿಗೆ ಸ್ವಲ್ಪ ಕಾಲು ಇದಾಗ್ಬಿಡುತ್ತೆ, ಹಾಗಾಗಿ ಬದನೆಕಾಯಿ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತಿರೋದು ಈ ನಡುವೆ. ಆದರೂ ಕೂಡ ಇವತ್ತು ಬದನೆಕಾಯಿ ಇತ್ತು ಅಂದ್ಬಿಟ್ಟು ಮಸ್ಕಾಯಿ ಮಸ್ಕಾಯಿನ ಮಾಡ್ಕೊಬಿಟ್ಟಿದ್ದೀನಿ. ನೋಡೋಣ ಅವ್ರು ತಿಂತಾರೋ ತಿನ್ನಲ್ವೋ, ಅದೇ ಒಂದು ಇದಾಗ್ತಿತ್ತು. ಅಂದರೆ ಸ್ವಲ್ಪ ಪುರಿ ಒಗ್ಗರಣೆನೂ ಕೂಡ ಇತ್ತು. ಅಂದರೆ ಸ್ವಲ್ಪ ಚಟ್ನಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಇನ್ನೇನು ಮ ಬದನೆಕಾಯಿ ಎಲ್ಲ ಬತ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಮಸ್ಕಾಯಿನ ಮಾಡಿದ್ದೀನಿ. ಅಂದರೆ ನಮ್ಮ ಮನೆಯವ್ರು ಒಬ್ಬರೇ ಬದನೆಕಾಯಿನ ತಿನ್ನಲ್ಲ. ಮೊದಲು ತಿಂತಾಯಿದ್ರು, ಅಂದರೆ ಇವಾಗಲೂ ತಿಂತಾರೆ, ಏನೂ ಆಗಲ್ಲ. ಅಂದರೆ ಈ ಬೇಸಿಗೆ ಕಾಲ ಬಂತು ಅಂದರೆ ಅವ್ರಿಗೆ ಫುಲ್ಲು ಕಾಲೆಲ್ಲ ಒಂಥರ ಇದಾಗ್ಬಿಡುತ್ತೆ. ನೋಡಿರ್ಬೋದು ನಮ್ಮ ಮನೆಯವ್ರ ಕಾಲು ಸ್ವಲ್ಪ ಬ್ಲಾಕ್ ಥರ ಆಗಿಬಿಟ್ಟಿದೆ, ಅದು ಇಸ್ಪ ಏನೋ ಅಂತ ಹೇಳ್ತೀವಲ್ಲ ಆ ಥರ. ಹಾಗಾಗಿ ಅವರು ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಸ್ವಲ್ಪ ಮೆಣ್ಸಿನ್ಕಾಯಿ ಎಲ್ಲ ಕಮ್ಮಿ ತಿಂತಾ ಇದ್ದಾರೆ ಈ ನಡುವೆ. ನಾನು ಮೆಣ್ಸಿನ್ಕಾಯಿನೂ ಜಾಸ್ತಿ ಹಾಕಿದ್ದೀನಿ, ಬದನೆಕಾಯಿ ಕೂಡ ಹಾಕಿ ಇವತ್ತು ಸಾಂಬಾರನ್ನ ಮಾಡಿಬಿಟ್ಟಿದ್ದೀನಿ. ಮತ್ತೆ ಏನಾರ ಪ್ರಾಬ್ಲಮ್ ಆದರೆ ಅನ್ನೋದಷ್ಟೇ ಚಟ್ನಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ನಾವು ನಮಗೋಸ್ಕರ ಅಂದ್ಬಿಟ್ಟು ಇಷ್ಟು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಸ್ಕಾಯಿ ಮಾಡಿದ್ರೇ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಇದು ನಾವು ಮಿಕ್ಸಿಲಿ ಹಾಕ್ಕೊಂಡು ಖಾರ ಎಲ್ಲ ರುಬ್ಕೊಂಡು ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಹಾಗೆ ಸಾಂಬಾರು ಕೂಡ ಕುದಿ ಬರ್ತಾಯಿತ್ತು. ಈ ಕಡೆ ನಮ್ಮ ಮನೆಯವರು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ರು, ಹಾಗಾಗಿ ಕರೆದ್ರು ಮತ್ತೆ ಹೋದೆ. ಅಂದರೆ ಇವೆಲ್ಲ ತೂಕ ಆಗಿರೋದು ಇದೆಲ್ಲ ತಂದು ಇಲ್ಲಿ ಬಿಡ್ತಾಯಿದ್ರು ಜಾಲರಿ ಒಳಗಡೆ. ಆಮೇಲೆ ಕಟ್ ಮಾಡಬೇಕು, ಸ್ವಲ್ಪ ಹೆಲ್ಪ್ ಮಾಡು ಬಾ ಅಂತ ಕೂಗಿದ್ರು. ಸರಿ ಬರ್ತೀನಿ ಇರು ಅಂತ ಮಾವ ಸ್ವಲ್ಪ ತೋಟದ ಹತ್ರ ಹೋಗಿದ್ರು. ಅಂದರೆ ಕರ್ಬೇವು ಸೊಪ್ಪಿನ ಗಿಡ ನಮ್ಮ ತೋಟದಲ್ಲಿದೆಯಲ್ಲ, ಅದು ಸೈಡಿಗೆಲ್ಲ ಹೋಗ್ತಾಯಿತ್ತು. ಹಾಗಾಗಿ ಮಾವ ಅದನ್ನೆಲ್ಲ ಸವರ್ಕೊಂಬಂದಿದ್ರು. ನಾನು ಕೂಡ ಮಾವ ತೋಟದಲ್ಲಿ ಇರೋದೆಲ್ಲ ತಗೊಂಬಂದ್ರಿ, ಇಲ್ಲಿರೋ ಚಿಕ್ಕ ಗಿಡನೆಲ್ಲ ಕಿತ್ತು ಕಿತ್ತು ನಾನು ಕೀಳೋದು ನೋಡಿ ಬೇರೆಯವರೆಲ್ಲ ಕೀಳ್ತಾ ಇದ್ದಾರೆ. ತೋಟದಿಂದನೇ ಕಿತ್ಕೊಂಬ ನಿಮ್ಮ ಮಾವ ಅಂತ ಹೇಳಿದ್ದೆ. ಹಾಗಾಗಿ ನಮ್ಮ ಮಾವ ನೋಡಿ ಎಷ್ಟು ಒಂಥರ ಒರೆನೇ ಥರ ಅಷ್ಟು ಕಿತ್ಕೊಂಬಂದ್ಬಿಟ್ಟಿದ್ದಾರೆ. ಅಂದರೆ ಸೈಡಿಗೆಲ್ಲ ಸವರಿದಾರಲ್ಲ, ಹಾಗಾಗಿ ಅದು ಸ್ಟ್ರೈಟಾಗಿ ಹೋಗಲಿ ಅಂದ್ಬಿಟ್ಟು ಸೈಡಿಗೆಲ್ಲ ಸವರಿದ್ದಾರೆ. ಹಾಗಾಗಿ ಇಷ್ಟು ತಂದು ಕೊಟ್ಟರು. ಹಾಗೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದು ಕಡ್ಡಿ ಎಲ್ಲ ತೆಗೆದ್ಬಿಟ್ಟು ಬರೀ ಇದು ಮಾತ್ರ ಇಡೋಣ ಅಂದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕರ್ಬೇವಲ್ಲಿ ತುಂಬಾ ಒಂದು ಒಳ್ಳೆ ಶಕ್ತಿ ಇದೆ ಅಂತಲೇ ಹೇಳ್ಬೋದು.
ವೆಯ್ಟ್ ಲಾಸಿಗಂತೂ ತುಂಬಾ ಒಳ್ಳೆಯದು ಕರಿಬೇವು. ನಾನಂತೂ ಮುಂಚೆ ಎಲ್ಲ ಕರಿಬೇವು ಅಂದರೆ ಬೆಳಗ್ಗೆ ಎದ್ದು ಕರಿಬೇವನ್ನ ಇದು ಕುಡಿತಾ ಇದ್ದೆ. ವೆಯ್ಟ್ ಲಾಸ್ಗಿರ್ಬೋದು, ಈ ಹೊಟ್ಟೆ ಹೊಟ್ಟೆ ಕಡಿಮೆ ಮಾಡ್ಕೊಳ್ಳೋಕ್ಕೆ ಒಂದೊಳ್ಳೆ ಮನೆಮದ್ದುನೇ ಅನ್ಬೋದು. ಕರಿಬೇವು ಸೊಪ್ಪನ್ನ ತುಂಬ ಜನ ಯೂಸ್ ಮಾಡಲ್ಲ, ಅದನ್ನು ಅದನ್ನು ಯೂಸ್ ಮಾಡಿ ತಿನ್ನಿ, ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಇರೋರಿಗೆ ಕರಿಬೇವು ತಿನ್ನೋದ್ರಿಂದ ಒಳ್ಳೆಯ ರಿಸಲ್ಟೇ ಬರುತ್ತೆ ಅನ್ಬೋದು. ವೆಯ್ಟ್ ಲಾಸಿಗಂತೂ ತುಂಬಾ ಬೆಸ್ಟ್ ಇದು. ವೆಯ್ಟ್ ಲಾಸ್ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಮುಂದಿನ ವೀಡಿಯೋದಲ್ಲಿ ನೋಡೋಣ ವೆಯ್ಟ್ ಲಾಸ್ ಅದು ಹೇಗೆ ಇದು ಮಾಡ್ಕೊತೀರಾ ಅಂತ. ಅಂದರೆ ಬರೀ ಎರಡು ವಾರ ಇದು ಮಾಡಿದ್ರೆ ಸಾಕು, ತುಂಬಾ ವೆಯ್ಟ್ ಲಾಸ್ ಆಗುತ್ತೆ. ನಾವು ಮೂರಿಂದ ನಾಲ್ಕು ಕೆ ಜಿನ ಕಮ್ಮಿ ಮಾಡ್ಕೋಬೋದು ಕರ್ಬೇವಿನ ಸೊಪ್ಪಲ್ಲಿ ವೆಯ್ಟ್ ಲಾಸ್ನ. ಅಂದರೆ ಮುಂಚೆ ನಾನು ಸ್ವಲ್ಪ ದಪ್ಪ ಇದ್ದೆ, ಒಂದು ಎರಡು ತಿಂಗಳು ನಾನು ತೊಗೊಂಡಿದ್ದಕ್ಕೆ ಒಂಬತ್ತು ಕೆ ಜಿನೇನೋ ಕಮ್ಮಿ ಆಗಿದೆ. ನೀವು ನಂಬಲ್ಲ, ಆದರೆ ಅದು ಎಷ್ಟು ಸತ್ಯ ಅಂತ ನನಗೆ ಗೊತ್ತಿದೆ. ನೀವು ಕೂಡ ಟ್ರೈ ಮಾಡಿ, ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು, ಆವಾಗಲೇ ನೀವು ನಂಬ್ತೀರಾ. ಅಂದರೆ ತುಂಬಾ ಒಳ್ಳೆ ರಿಸಲ್ಟೇ ಬರುತ್ತೆ. ಅಲ್ಲಿ ತನಕ ನಿಮಗೂ ಕೂಡ ನಂಬಿಕೆ ಬರಲ್ಲ. ಅಂದರೆ ತುಂಬ ಜನ ಈ ಥರ ಮಾಡಿರ್ತಾರೆ, ಅದನ್ನೇ ಹೇಳಿರ್ತಾರೆ ಅಂತ ಅನ್ಕೊತೀರಾ. ಇಲ್ಲ, ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಮೇಕೆ ಮರಿಗಳಿಗೆಲ್ಲ ಹುಲ್ಲಾಕನ ಅಂತ ಬಂದೆ. ನಮ್ಮ ಮನೆಯವ್ರು ಸ್ವಲ್ಪ ಬ್ಯುಸಿ ಇದ್ದರು, ಅತ್ತೆ ಕೂಡ ಮನಿಕೊಂಬಿಟ್ಟಿದ್ರು, ಮಾವ ತೋಟದ ಹತ್ರ ಹೋಗಿದ್ರು. ಹಾಗಾಗಿ ನಾನೇ ಬಂದು ಇವಾಗ ಹುಲ್ಲಾಕನ ಅಂದ್ಬಿಟ್ಟು ಹುಲ್ಲಾಕ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಅಲ್ಲೇ ಇಕ್ಕಿದ್ರು ಹುಲ್ಲನ್ನ, ಅಲ್ಲಿಂದ ತೊಗೊಂಬಂದೆ ಇವಾಗ. ಅದು ಅಂದರೆ ರಾಗಿ ಹುಲ್ಲು. ತೋಟದಲ್ಲಿ ಹುಲ್ಲೆಲ್ಲ ಖಾಲಿಯಾಗಿರೋದ್ರಿಂದ ಒಂದು ಪರದಾಟ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವರು ಸೈಲೇಜ್ನ ತಂದಿದ್ದಾರೆ. ಸೈಲೇಜ್ ಅಂತೂ ತುಂಬಾ ರೇಟು. ಅಂದರೆ ಅದು ಸೈಲೇಜ್ ಅಂದರೆ ಮೆಕ್ಕೆಜೋಳದಲ್ಲಿ, ಅಂದರೆ ಈ ಮೆಕ್ಕೆಜೋಳ ಗಿಡ ಇರುತ್ತಲ್ಲ, ಅದ್ರ ಪೂರ್ತಿ ಮಿಷಿನಿಗೆ ಕೊಟ್ಬಿಟ್ಟು ಪುಡಿ ಮಾಡಿರ್ತಾರೆ. ಅದಕ್ಕೆ ಸ್ವಲ್ಪ ಬೆಲ್ಲದ ಪಾಕ ಅದೇನೇನೋ ಹಾಕಿರ್ತಾರಂತೆ. ಅಂದರೆ ಆ ಫುಲ್ ಕವರ್ನ, ಅಂದರೆ ನೀವು ಹಿಂದೆ ನೋಡಿದ್ರಲ್ಲ ಅದ್ರಲ್ಲ, ಅದು ಕವರ್ನ ಓಪನ್ ಮಾಡಿ ಹಾಗೆ ಬಿಡಬಾರ್ದು. ಕವರ್ ಕವರ್ನ ಓಪನ್ ಮಾಡಿ ಹಾಗೆ ಬಿಟ್ಬಿಟ್ರೆ ಅದು ಅದು ಹಾಗೆ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಅದನ್ನು ಓಪನ್ ಮಾಡೋದ್ಮೇಲೆ ನೀಟಾಗಿ ಮುಚ್ಚಿಡಬೇಕಾಗುತ್ತೆ. ಹಾಗಾಗಿ ಆ ತೊಂದರೆನೇ ಬೇಡ. ಆಮೇಲೆ ಒಂದು ಸತಿ ಓಪನ್ ಮಾಡಿ ಅದು ಗಾಳಿ ಹೋಗಿ ಎಲ್ಲ ಕೊಳ್ತು ಬಂದುಬಿಟ್ರೆ ಆಮೇಲೆ ಐವತ್ತರಿಂದ ಐವತ್ತೆಂಟು ಕೆ ಜಿ ಏನೋ ಇರುತ್ತೆ ಆ ಕವರಲ್ಲಿ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆ ಸವಾಸಕ್ಕೆ ಹೋಗದೆ ರಾಗಿ ಹುಲ್ಲಿತ್ತು ಅದನ್ನೇ ಹಾಕೋಣ ಅಂದ್ಬಿಟ್ಟು ರಾಗಿ ಹುಲ್ಲನ್ನ ಹಾಕ್ತಾಯಿದ್ದೀನಿ. ಇನ್ನು ಕೆಳಗಡೆ ಮೇಕೆ ಮರಿಗಳಿಗೆಲ್ಲ ಹಾಕಿ ಬಂದೆ. ಇಲ್ಲಿ ಮೇಲ್ಗಡೆ ಇರೋ ಇರೋ ಕುರಿ ಮರಿಗೆ ಮತ್ತು ಮೇಕೆ ಮರಿಗಳಿಗೆಲ್ಲ ಹಾಕೋಣ ಅಂತ ಬಂದೆ. ಇವಂತೂ ಫುಲ್ ಪರದಾಡ್ತಾ ಇರ್ತವೆ. ಅಂದರೆ ಒಂದೊಂದು ಸತಿ ಕಾಲು ಹಾಕೊಬಿಡ್ತವೆ ಆ ಶೆಡ್ ಡಬ್ಬೆ ಇರುತ್ತಲ್ಲ ಆ ಕೆಳಗಡೆ. ಹಾಗಾಗಿ ಇವಕ್ಕೆ ಆಗಾಗ್ಲೇ ಬಂದು ನೋಡ್ತಾನೆ ಇರಬೇಕು. ಇನ್ನು ನೀರೆಲ್ಲ ಇಕ್ಕಿಲ್ಲ, ನೀರೆಲ್ಲ ಕುಡಿಸ್ಬೇಕು. ಇನ್ನೇನು ಮಧ್ಯಾಹ್ನ ಆಗ್ತಾ ಬಂತು, ಅವಕ್ಕೆ ಮುಸ್ರೆ ನೀರು ಕುಡಿ ಇಟ್ಟರೆ ಕುಡಿದ್ಬಿಡ್ತವೆ ಮೇಕೆ ಮರಿ. ಇವಿಗೆ ಮುಸ್ರೆ ನೀರೆಲ್ಲ ಕುಡಿಯಲ್ಲ, ಇವಕ್ಕೆ ನೀರೇ ತಂದಿಡಬೇಕು. ಹಾಗಾಗಿ ಅಂದರೆ ಬೆಳಗ್ಗೆ ಕಟ್ಟಿದ್ರು ನಮ್ಮ ಮಾವವರು, ಅಂದರೆ ಆ ಗಿಡ ಎಲೆಗಳು, ಹಾಗಾಗಿ ಅದನ್ನೆಲ್ಲ ತಿನ್ಕೊಬಿಟ್ಟಿದ್ರು. ಅದನ್ನೆಲ್ಲ ಇವಾಗ ತೆಗೆದ್ಬಿಟ್ಟು ಹುಲ್ಲನ್ನ ಹಾಕಿದ್ದೀನಿ, ರಾಗಿ ಹುಲ್ಲನ್ನ. ತೋಟದಲ್ಲೆಲ್ಲ ಹುಲ್ಲುಗಳು ಕೂಡ ಖಾಲಿಯಾಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಆ ಹುಲ್ಲು ಈ ಹುಲ್ಲೆಲ್ಲ ಕಿತ್ಕೊಬಂದು ಹಾಕ್ತಾಯಿದ್ದಾರೆ ಮಾವ.
ನಮ್ಮ ಮಾವ ಎಷ್ಟೋ ಕೆಲಸ ನಮ್ಮ ಮನೆಯವ್ರಿಗೆ ಮಾಡಿಕೊಡ್ತಾರೆ, ಹಾಗೆ ನನಗೂ ಕೂಡ ಎಷ್ಟೋ ಸತಿ ಕೆಲಸನ ಮಾಡಿಕೊಡ್ತಾರೆ. ಅಂದರೆ ಈ ನೀರು ತುಂಬೋದು ಆ ಕೆಲಸ ಎಲ್ಲ ಮಾಡ್ಕೊಡ್ತಾ ಇರ್ತಾರೆ ಮಾವ. ನಮ್ಮ ಮಾವ ಇರೋದಕ್ಕೆ ಎಷ್ಟೋ ಆನೆ ಬಲ ಇದ್ದಂಗೆ ನಮಗೆ. ಬೆಳಗ್ಲಿಂದ ಅವರೇ ಎರಡು ಸತಿ ಹುಲ್ಲನ್ನ ಕಟ್ಟಿದ್ರು, ಅವರು ಕೂಡ ತೋಟಕ್ಕೆ ಹೋದ್ರಲ್ಲ, ಹಾಗಾಗಿ ಇವಾಗ ನಾನು ಬಂದು ಹುಲ್ಲನ್ನ ಕಟ್ತಾ ಇದ್ದೀನಿ. ಹಾಗೆ ನೀರಿಡೋಣ, ಇನ್ನೇನು ಮಧ್ಯಾಹ್ನ ಬಿಸಿಲು ಅಂದರೆ ಬಿಸಿಲು, ಎಷ್ಟು ಬಿಸಿಲು ಅಂದರೆ ಇವಾಗಲೇ ಎಷ್ಟು ಬಿಸಿಲು, ಇನ್ನು ಬೇಸಿಗೆ ಕಾಲ ಎಲ್ಲೋ ಇದೆ. ಇನ್ನು ಏಪ್ರಿಲು ಮಾರ್ಚ್ ಬಂದರೆ ಇನ್ನೆಷ್ಟು ಬಿಸಿಲು ಇರುತ್ತೋ ಯಪ್ಪ, ಇವಾಗಲೇ ಹೊರಗಡೆ ಬರೋಕ್ಕಾಗಲ್ಲ. ಎಷ್ಟೋ ಜನಗಳು ಮಧ್ಯಾಹ್ನದ ಹೊತ್ತು ಓಡಾಡೋದೇ ಇಲ್ಲ ರೋಡಲ್ಲಿ, ಅಷ್ಟು ಬಿಸಿಲಿದೆ. ಇನ್ನು ಮೇಕೆ ಮರಿಗಳು ಪಾಪ ಅವಕ್ಕೂ ಕೂಡ ಬರೀ ಧಗೆ ಮತ್ತು ಬಾಯಾರಿಕೆ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ಬಕೆಟ್ ಇಕ್ಬಿಟ್ರೆ ಸಾಯಂಕಾಲದಷ್ಟರಲ್ಲಿ ಒಂದು ಬಕೆಟ್ ನೀರು ಕುಡಿದ್ಬಿಡ್ತವೆ. ಆಮೇಲೆ ಮತ್ತೆ ಮೇಕೆ ಜ ಅಂದರೆ ಜೋಳ ಇಡ್ತೀವಲ್ಲ ಮೆಕ್ಕೆಜೋಳ, ಆವಾಗ ಒಂದು ಚೀಲನ ಒಂದು ಬಕೆಟ್ನ ಇಕ್ಬಿಟ್ರೆ ಆವಾಗಲೂ ಕೂಡ ಕುಟ್ಕೊಂಡು ನೈಟೆಲ್ಲ ಹೆಂಗೋ ಇದು ಮಾಡ್ಕೊಂಡಿರ್ತವೆ. ಪಾಪ ನಮಗೆ ಎಷ್ಟು ಬಾಯಾರಿಕೆ ಆಗುತ್ತೋ ಅವ್ರಿಗೂ ಅಷ್ಟೇ ಬಾಯಾರಿಕೆ ಇರುತ್ತೆ ಮೇಕೆ ಮರಿಗಳಿಗೆ, ಕುರಿ ಮರಿಗಳಿಗೆ. ಬಕೆಟ್ ತೊಗೊಂಡೋಗಿ ಅವ್ರ ಮುಂದೆ ಇಕ್ಬಿಟ್ರೆ ಸಾಕು, ಅವೇ ನೀರು ಕುಟ್ಕೊಂಡ್ಬಿಡ್ತವೆ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಹಾಕ್ಬಿಟ್ರೆ ಬೇಗನೆ ನೀರೆಲ್ಲ ಕುಡ್ಕೊಂಡ್ಬಿಡ್ತವೆ. ನೋಡಿ ಎಷ್ಟು ಚೆನ್ನಾಗಿ ಹುಲ್ಲೆಲ್ಲ ತಿನ್ಕೊಂಡು ಇದ್ದಾವೆ ಅಂತ. ಹಾಗಾಗಿ ಮೇಕೆ ಮರಿಗಳನ್ನ ಈ ಥರ ಶೆಡ್ಡಲ್ಲಿ ಸಾಕೋದೇ ಒಳ್ಳೇದು ಅಂದ್ಬಿಟ್ಟು ನಾವು ಶೆಡ್ನ ಮಾಡಿಸಿದ್ದು. ಅಂದರೆ ಶೆಡ್ ಮಾಡೋಕ್ಕೆ ನಮಗೆ ಒಂದು ಇಪ್ಪತ್ತೈದು ಸಾವಿರ ಏನೋ ಖರ್ಚಾಗಿತ್ತು. ಖರ್ಚಾಗಿದ್ದಕ್ಕೂ ಏನು ವೇಸ್ಟ್ ಇಲ್ಲ, ಅಷ್ಟು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಮೇಲ್ಗಡೆನೂ ಕಟ್ಕೋಬೋದು, ಹಾಗೆ ಶೆಡ್ ಒಳಗಡೆನೂ ಕೂಡ ಕಟ್ಕೋಬೋದು. ಈ ಕಡೆ ನಮ್ಮ ಮನೆಯವರು ಕೂಡ ಕೋಳಿಗಳನ್ನ ಅಂದರೆ ಮಿಷಿನ್ಗೆ ಹಾಕ್ತಾಯಿದ್ರು, ಹೆಲ್ಪ್ ಮಾಡು ಅಂತ ಕರೆದ್ರು. ಅಷ್ಟರಲ್ಲಿ ಮ ಅಲ್ಲಿಗೆ ಬಂದೆ. ಒಂದೊಂದು ದಿವಸ ಅಂತೂ ಪುರ್ಸೊತ್ತೇ ಇರಲ್ಲ, ಅಂದರೆ ಒಬ್ಬರೇ ಕಟ್ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನನ್ನನ್ನು ಕರೆದ್ರು. ನಾನು ಮುಂಚೆ ಎಲ್ಲ ಈ ಕೆಲಸ ಎಲ್ಲ ಮಾಡೋಕ್ಕೆ ಸ್ವಲ್ಪ ಹಿಂಜರಿತಾ ಇದ್ದೆ. ಇವಾಗ ಇವಾಗ ಎಲ್ಲ ಕೆಲಸನೂ ಮಾಡ್ತೀನಿ. ಅಂದರೆ ನಿಯತ್ತಾಗಿ ಮಾಡೋ ಕೆಲಸ ಯಾವುದಾದ್ರೆ ಏನು ಅಂದರೆ, ನಾವು ನಿಯತ್ತಾಗಿ ದುಡ್ಕೊಂಡು ತಿಂತೀವಿ ಅಂದರೆ ಅದಕ್ಕೂ ಕೂಡ ನೂರು ಜನ ಮಾತಾಡ್ತಾರೆ. ಅದೇ ಕೆಟ್ಟ ದಾರಿಲಿ ಹಿಡಿದ್ರೆ ಅದಕ್ಕೂ ನೂರು ಜನ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಮಗೆ ಸರಿ ಇದ್ದರೆ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಅದು ಆ ಗಲೀಜು ಕೆಲಸ ಹಂಗೆ ಹಿಂಗೆ ಆಡ್ಕೊಳ್ಳೋರೆಲ್ಲ ಆಡ್ಕೊಳ್ಳಿ ಬಿಡಿ, ಯಾರು ಕೂಡ ಆಡ್ಕೊಳ್ಳೋರು ನಮಗೆ ತಂದು ಕೊಡಲ್ಲ. ಹಾಗಾಗಿ ನಾವು ಮಾಡೋ ಕೆಲಸ ನಮಗೆ ನಿಯತ್ತಾಗಿದ್ದರೆ ಸಾಕು. ನಾವು ನಿಯತ್ತಾಗಿ ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಮನ್ಸಿಗೆ ಬಂದರೆ ಸಾಕು, ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಯಾರಿದ್ದೇನು ಕೇಳ್ತಾನೆ ಇರಬಾರ್ದು. ಹಾಗಾಗಿ ನಾವು ಯಾರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಮಾಡೋ ಕೆಲಸ ನಿಯತ್ತಾಗಿ ಮಾಡ್ತಾಯಿದ್ದೀವಿ ಅಂತ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾನು ಕೂಡ ಈ ಕೆಲಸನ ಮಾಡ್ತಾಯಿದ್ದೀನಿ ಇವಾಗಲೂ. ಅಂದರೆ ಮುಂಚೆ ಸ್ವಲ್ಪ ಹಿಂಜರಿತಾ ಇದ್ದೆ, ಇವತ್ತು ಇಷ್ಟು ಕೋಳಿ ಆರ್ಡ್ರ್ ಬಂದ ಇರೋದ್ರಿಂದ ನನಗೆ ಸ್ವಲ್ಪ ಕರ್ಕೊಂಡೋಗ್ತಾರೆ. ಅಂದರೆ ಸ್ವಲ್ಪ ಜಾ ಜಾಸ್ತಿ ಆರ್ಡ್ರ್ ಬಂದರೆ ಅಷ್ಟೇ ನನ್ನ ಕರೆಯೋದು. ಈ ಕೆಲಸ ಮಾಡಬೇಕಲ್ಲ ಅಂತ ನಾನೇನು ಹಿಂಜರಿಯೋದಿಲ್ಲ, ಎಲ್ಲ ಕೆಲಸನೂ ಮಾಡ್ತೀನಿ. ಮುಂಚೆ ಸ್ವಲ್ಪ ಹಿಂಜರಿತಿದ್ದೆ, ಒಪ್ಕೊತೀನಿ. ಆದರೆ ಇವಾಗ ಎಲ್ಲ ಕೆಲಸನ ಮಾಡ್ಕೊಂಡು ಹೋಗ್ತೀನಿ. ಮಾಡ್ತಾ ಮಾಡ್ತಾ ಎಲ್ಲ ಕಲಿಯೋ ವಿದ್ಯೆ ಎಲ್ಲ ಕೋತಿ ವಿದ್ಯೆ ಆಗುತ್ತೆ ಅಂತಾರಲ್ಲ, ಆ ಥರ. ಮಿಷಿನ್ಗೆ ಹಾಕಿದ್ರು ಕೂಡ ಸ್ವಲ್ಪ ಕೂಳೆಗಳಿರುತ್ತಲ್ಲ, ಅದೆಲ್ಲ ಹಾಗೆ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಒಂದೊಂದೇ ಕೋಳಿ ತೊಗೊಂಡು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದು ಮಿಷಿನಲ್ಲಿ ಹೇಗೆ ಹಾಕಿದ್ರು ಕೂಡ.
ಒಂದೊಂದು ಕೂಳೆಗಳು ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೈಯಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಇದಾಗುತ್ತೆ ಅಂದ್ಬಿಟ್ಟು ಕೈಯಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದನ್ನ ಸುಟ್ಟ ಮೇಲೂ ಕೂಡ ಇನ್ನೊಂದು ಸತಿ ಮಿಷಿನ್ಗೆ ಹಾಕಬೇಕು. ಆದರೆ ಸ್ವಲ್ಪ ಜಾಸ್ತಿ ಇದ್ದರೆ ಅದು ನೀಟಾಗಿ ಕ್ಲೀನ್ ಆಗಲ್ಲ ಅಂದ್ಬಿಟ್ಟು ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇವಾಗ ನಾನು ತೆಗ್ದೆ. ಅಂದರೆ ನಮ್ಮ ಜ ನಮಗೆ ಜಾಸ್ತಿ ಕ್ಲೀನಿಂಗ್ ಬಗ್ಗೆನೇ ಹೇಳಿ ಕ್ಲೀನಿಂಗಿಗೆ ಜಾಸ್ತಿ ನಮ್ಮ ಹತ್ರ ಜನ ಬರೋದು. ಹಾಗಾಗಿ ಸ್ವಲ್ಪ ನೀಟಾಗಿ ಎರಡು ಮೂರು ಸತಿ ಕ್ಲೀನ್ ಮಾಡಿ ನಾವು ಕೊಟ್ಟು ಕಳಿಸೋದು. ಎಲ್ಲರೂ ಕ್ಲೀನಾಗಿ ಚೆನ್ನಾಗಿದ್ರೆ ಕೂಡ ಎಲ್ಲರೂ ನಮ್ಮ ಹತ್ರನೇ ಬರೋದು. ಅಂದರೆ ಕ್ಲೀನಿಂಗ್ ಚೆನ್ನಾಗಿಲ್ಲ ಅಂದರೆ ಅವರು ಆ ಥರ ಕೋಳಿ ಪುಕ್ಕಗಳನ್ನೆಲ್ಲ ಹಾಗೆ ಬಿಟ್ಟಿರ್ತಾರೆ, ಅವ್ರ ಹತ್ರ ಯಾರು ಕಟ್ ಮಾಡಿಸ್ತಾರೆ ಅಂತಾರೆ. ಅದೇ ನಾವು ಒಂದು ಪುಕ್ಕ ಕೂಡ ಬಿಡದೆ ನೀಟಾಗಿ ಕ್ಲೀನ್ ಮಾಡಿ ಕೊಟ್ಟು ಕಳಿಸ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಜನಗಳು ಬರ್ತಾರೆ. ಅಂದರೆ ನೀಟ್ನೆಸ್ಗೆ ಇವಾಗಿನ ಕಾಲ ನೀಟಾಗಿಲ್ಲ ಅಂದರೆ ನಾವು ಕೂಡ ತಿನ್ನಲ್ಲ. ಒಂದು ಪುಕ್ಕ ಕಂಡ್ರೆ ಒಂಥರ ಅಸಹ್ಯ ಅನಿಸುತ್ತೆ, ಫುಲ್ ಸಾಂಬಾರು ತಿನ್ನೋಕ್ಕೆ ಒಂಥರ ಅಸಹ್ಯ ಅನಿಸುತ್ತೆ. ಹಾಗಾಗಿ ಎರಡು ಮೂರು ಸತಿ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಟ್ಟು ಕಳಿಸ್ತಾ ಇರ್ತೀವಿ. ಅಂದರೆ ಅವರು ಜಾಸ್ತಿ ಫೋನ್ ಮಾಡಿ ಹೇಳೋರೆ ಜಾಸ್ತಿ. ಅಂದರೆ ಅಷ್ಟು ನಂಬಿಕೆ ಇರಬೇಕು ಫಸ್ಟು. ನಂಬಿಕೆ ಗಳಿಸ್ಕೊಂಡ್ರೇ ಎಲ್ಲ ಸಾಧ್ಯ ಆಗೋದು. ಅಂದರೆ ಕೆಲವರು ಜನ ಬಂದು ತೂಕ ಹಾಕಿಸ್ತಾರೆ, ಅಂದರೆ ಇನ್ನು ಕೆಲವರು ಫೋನಲ್ಲೇ ಹೇಳ್ತಾರೆ. ಫೋನಲ್ಲಿ ಇಷ್ಟು ಕೆ ಜಿ ಕಟ್ ಮಾಡಿ ಇಟ್ಟಿರಿ ಅಂದರೆ ಸಾಕು, ನಾವು ಕಟ್ ಮಾಡಿರ್ತೀವಿ. ಅಂದರೆ ಅವ್ರು ಎಷ್ಟು ಕೆ ಜಿ ಏನು ಅಂತ ಅವ್ರು ಒಬ್ಬರು ಕೂಡ ಲೆಕ್ಕನೇ ಕೇಳಲ್ಲ. ಅಷ್ಟು ನಂಬಿಕೆ ಗಳಿಸ್ಕೊಬೇಕು ನಾವು ವ್ಯಾಪಾರದಲ್ಲಿ. ಇನ್ನು ನಾಳೆ ಕೂಡ ಆರ್ಡ್ರ್ ಇದೆ. ನಾಳೆ ಒಂದು ಇಪ್ಪತ್ತು ಕೆ ಜಿ ಫಾರಮ್ ಏನೋ ಬೈಲರೋ ಏನೋ ಯಾವುದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಪ್ಪತ್ತು ಕೆ ಜಿ ಆರ್ಡ್ರ್ ಇದೆ. ಮತ್ತು ನಾಳೆ ಭಾನುವಾರ ಎಲ್ಲರೂ ತಿಂದೇ ತಿಂತಾರೆ. ನಾವು ನಾಳೆನೂ ಕೂಡ ಅಷ್ಟೇ ಇಳಿಸ್ಕೋಬೇಕು. ನಮ್ಮ ಮನೆಯವರು ಮೂರು ದಿವಸದಿಂದ ಫುಲ್ಲು ಒಂಥರ ಇದಾಗ್ಬಿಟ್ಟಿದ್ದಾರೆ. ಅಂದರೆ ಒಬ್ಬರೇ ನಿಂತ್ಕೊಂಡು ತುಂಬ ಹೊತ್ತು ನಿಂತ್ಕೊಂಡು ಕಟ್ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಕಾಲು ನೋವು, ಅಂದರೆ ಅವ್ರು ಸ್ವಲ್ಪ ಹೈಟ್ ಇರೋದು ವೆಯ್ಟ್ ಇರೋದಕ್ಕೂ ಫುಲ್ಲು ಕಾಲು ನೋವು ಬಂದ್ಬಿಡುತ್ತೆ ಅಂತ ಇವಾಗಲೇ ಯೋಚನೆ ಮಾಡ್ತಾ ಇರ್ತಾರೆ. ನಮ್ಮನೆಯವರು ಈ ಕೆಲಸಕ್ಕೆಲ್ಲ ಏನು ಹಿಂಜರಿಯಲ್ಲ. ಅವರು ಕೂಡ ಫಸ್ಟು ಅಂದರೆ ಅವರು ಕೂಡ I T I ಓದಿದ್ದಾರೆ. ಅವರು ಕೂಡ ಬೆಂಗಳೂರಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಾವು ಬೆಂಗಳೂರಿಂದ ಬಂದಾದಮೇಲೆ ಅಂದರೆ ನಾವು ಫಸ್ಟ್ ಆರಿಸ್ಕೊಂಡಿದ್ದೆ ಚಿಕನ್ ಬಿಸ್ನೆಸ್ಸು, ಕೋಳಿ ಬಿಸ್ನೆಸ್ ಮಾಡೋಣ ಅಂಗಡಿ ಇಟ್ಬಿಟ್ಟು ಅಂತ. ಅವತ್ತಿಂದ ಅಂದರೆ ಈ ಬಿಸ್ನೆಸ್ ಮಾಡಿ ನಮಗೆ ಒಂದು ಐದು ವರ್ಷ ಆಗ್ತಾ ಬಂತು. ಸೋನಿ ಒಂದು ವರ್ಷ ಇದ್ದಾಗ ಸ್ಟಾರ್ಟ್ ಮಾಡಿದ್ದು ನಾವು. ಇವಾಗ ಸೋನಿಗೆ ಆರು ವರ್ಷ ತುಂಬ್ತಾ ಇದೆ, ಐದು ವರ್ಷ ಕಂಪ್ಲೀಟ್ ಆಯಿತು. ಅವತ್ತಿಂದ ನಾವು ಯಾವತ್ತೂ ಕೂಡ ಕೋಳಿ ಬಿಸ್ನೆಸ್ನ ಬಿಟ್ಟಿಲ್ಲ. ಅಂದರೆ ಕೈ ಹಿಡ್ದಿದೆ. ಯಾವುದೇ ಒಂದು ವ್ಯಾಪಾರ ಮಾಡಿದ್ರು ನಮಗೆ ಫಸ್ಟ್ ಕೈ ಹಿಡಿಬೇಕು. ಈ ಬಿಸ್ನೆಸ್ನಲ್ಲಿ ನಮಗೆ ಒಂದೊಳ್ಳೆ ಆದಾಯ ಕೂಡ ಬಂದಿದೆ, ಮತ್ತು ಒಳ್ಳೆಯ ರೀತಿಯಲ್ಲಿ ದುಡ್ದಿದ್ದೀವಿ ಅನ್ನೋ ಒಂದು ಹೆಮ್ಮೆನೂ ಇದೆ. ಫಸ್ಟು ನಾವು ಚಿಕನ್ ಅಂಗಡಿ ಓಪನ್ ಮಾಡಿದಾಗ ನಮ್ಮದು ಒಂದೇ ಅಂಗಡಿ ಇದ್ದಿದ್ದು, ಇವಾಗ ಮತ್ತೆ ಮೂರು ಅಂಗಡಿ ಓಪನ್ ಆಗಿದೆ. ಹಾಗೆ ಜನಗಳು ನಾವೇನಾರ ಓಪನ್ ಮಾಡಿ ಅದರಲ್ಲಿ ತುಂಬ ಒಂದು ಸ್ವಲ್ಪ ಆದಾಯ ನೋಡಿದ್ವು ಅಂದರು ಎಲ್ಲರೂ ಕೂಡ ಅದೇ ಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡ್ತಾರೆ. ಅವರೆಷ್ಟೇ ಅಂಗಡಿನ ಓಪನ್ ಮಾಡಿದ್ರು ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗಾಗೋ ವ್ಯಾಪಾರ ಅವ್ರಿಗಾಗುತ್ತೆ, ನಮಗಾಗೋ ವ್ಯಾಪಾರ ನಮಗಾಗುತ್ತೆ ಅಂತ ಅಂದ್ಕೊಂಡು ನಮ್ಮ ವ್ಯಾಪಾರ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇವಾಗ ಅದನ್ನೆಲ್ಲ ಸುಟ್ಟು ಕೊಟ್ರಲ್ಲ ನಮ್ಮ ಮನೆಯವರು, ಮತ್ತೆ ಅದನ್ನು ಮಿಷಿನ್ ಒಳಗಡೆ ಹಾಕ್ತಾಯಿದ್ದೀನಿ. ಇವಾಗ ಒಂಚೂರು ಕೂಡ ಕೂಳುಗಳು ಮತ್ತು ಪುಕ್ಕಗಳು ಇಲ್ದಂಗೆ ಕ್ಲೀನ್ ಆಗಿಬಿಡುತ್ತೆ. ಎರಡೆರಡು ಸತಿ ಮಿಷಿನ್ಗೆ ಹಾಕಿದ್ರೆ ಇದು ಇರಲ್ಲ. ಹಾಗೆ ನಾನು ಸ್ವಲ್ಪ ನೋಡಿದ್ನಲ್ಲ, ಹಾಗಾಗಿ ಸ್ವಲ್ಪ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಅಂದರೆ ಒಬ್ಬರೇ ಹನ್ನೆರಡು ಕೆ ಜಿ ಏನೋ ಕೊಟ್ಟಿದ್ರು ಆರ್ಡ್ರು, ಹಾಗಾಗಿ ನೀಟಾಗಿ ಕ್ಲೀನ್ ಮಾಡಿಕೊಡೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕರೆದ್ರು. ನಾನು ಇವಾಗೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದೀನಿ. ಅಂದರೆ ಒಬ್ಬರೇ ಸ್ವಲ್ಪ ಈ ಕಷ್ಟ ಆಗಿಬಿಡುತ್ತೆ, ಇಬ್ಬರು ಸೇರ್ಕೊಂಡು ಈ ಥರ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಕೂಡ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಗಂಡ ಹೆಂಡ್ತಿ ಅಂದಮೇಲೆ ಒಬ್ರಿಗೊಬ್ರು ಆಗ ಒಬ್ರಿಗೊಬ್ರು ಕಷ್ಟ ಸುಖನ ಹಂಚ್ಕೋಬೇಕು. ಎಲ್ಲರೂ ತಪ್ಪು ಮಾಡ್ತಾರೆ, ತಪ್ಪು ಮಾಡದೆ ಯಾರೂ ಇರಲ್ಲ. ಮನುಷ್ಯ ಅಂದಮೇಲೆ ತಪ್ಪು ಮಾಡಲೇಬೇಕು. ತಪ್ಪು ಮಾಡಿದ ತಪ್ಪನ್ನ ಅದೇನೇ ಮುಂದುವರ್ಸ್ಕೊಂಡು ಹೋಗದೆ ಇವಾಗನಾದರೂ ಸರಿ ಮಾಡಿಸ್ಕೊಂಡು ತಾಳ್ಮೆಯಿಂದ ಜೀವನ ನಡೆಸ್ಕೊಂಡು ಹೋಗಬೇಕು ಅಷ್ಟೇ. ಯಾರೂ ಏನು ಸಾಚ ಇಲ್ಲ, ಎಲ್ಲರೂ ಕಿತ್ತಾಡ್ತೀವಿ. ಕಿತ್ತಾಡಿದ್ಮೇಲೆ ಅವಾಗವಾಗ ಸರಿ ಹೊಂದಾಣಿಕೆಯಿಂದ ಹೋಗಬೇಕು. ನಾವು ಕೂಡ ಮುಂಚೆ ತುಂಬ ಕಿತ್ತಾಡ್ತಾಯಿದ್ವು. ಇವಾಗ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೊಂದಾಣಿಕೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಎಲ್ಲ ಕೆಲಸ ಅವ್ರಿಗೆ ಮಾಡಿಕೊಟ್ಟಾಯಿತು. ಇವಾಗ ನಾನು ಹೋಗಿ ಮನೆ ಕೆಲಸನ ಮಾಡ್ಕೋಬೇಕು. ಇವಾಗೆಲ್ಲ ನೋಡಿ ಈ ಥರ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ಇನ್ನು ಮನೆಯವರು ಕಟ್ ಮಾಡಿ ಪೀಸ್ ಮಾಡ್ಕೊತಾರೆ. ಇದನ್ನು ಕಟ್ ಮಾಡೋಕ್ಕೆ ಒನ್ ಅವರ್ ಆಗುತ್ತೆ. ಅಂದರೆ ತುಂಬ ಕೋಳಿಗಳಿರೋದ್ರಿಂದ ಇನ್ನೂ ಆರ್ಡ್ರಿದೆ, ಇನ್ನೂ ಕಟ್ ಮಾಡೋದು ತುಂಬಾ ಇದೆ. ನಾನಿವಾಗ ಇಷ್ಟು ಕಟ್ ಮಾಡಿ ಅಂದರೆ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಹೋಗ್ತಾ ಇದ್ದೀನಿ. ಇನ್ನು ಮಾವ ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾರೆ, ಸಾಕು ಹೋಗು ಅಂತ ಕಳಿಸಿದ್ರು. ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಂದರೆ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೀನು ಕೂಡ ಕ ಚಿಕನ್ ಕಟ್ ಮಾಡೋದು ಕಲ್ತ್ಕೊಂಬಿಡು, ಈ ಥರ ಮೊಟ್ಟೆ ಎಲ್ಲ ತೆಗೆದುಕೊಡೋದು ಅಂತ. ಯಪ್ಪ ಬೇಡ, ಇವಾಗಲೇ ಎಷ್ಟು ಇದು ಮಾಡ್ತೀಯಾ, ಆಮೇಲೆ ಅಲ್ಲಿಂದ ಎಲ್ಲೋ ಹೋಗ್ಬಿಟ್ಟು ಫೋನ್ ಮಾಡಿಬಿಟ್ಟು ಒಂದು ಕೋಳಿ ಕಟ್ ಮಾಡು ಕೊಡು ಅಂತ ಹೇಳ್ತಿರ್ತೀಯ, ಏನು ಬೇಡ ನಾನು ಕಲಿಯಲ್ಲ, ನೀನೇ ಕಟ್ ಮಾಡಿಕೊಡು ಅಂತ ಹೇಳ್ತಾ ಇದ್ದೆ. ಇಲ್ಲ ಕಲ್ತ್ಕೋಬೇಕು, ಹೆಣ್ಮಕ್ಳು ಎಲ್ಲದರಲ್ಲೂ ಫಾಸ್ಟ್ ಇರಬೇಕು ಅಂತಂದರು. ಪರವಾಗಿಲ್ಲ, ನಾನು ಈ ಕೆಲಸದಲ್ಲಿ ಹಿಂದೆಯೇ ಇರ್ತೀನಿ ಅಂತ ಹೇಳಿದೆ. ಅದಕ್ಕೆ ನಮ್ಮ ಮನೆಯವರು ಬುದ್ಧಿವಂತೆ ಆಗ್ಬಿಟ್ಟಿದ್ಯಾ ನನಗಿಂತ ಅಂತ ಹೇಳ್ತಾಯಿದ್ರು. ಹ್ಞೂ, ಎಲ್ಲರ್ಕಿಂತ ಬುದ್ಧಿವಂತರಾಗಲೇಬೇಕು ಒಂದು ದಿವಸ ಅಲ್ಲ ಅಂತ ಹೇಳ್ತಾ ಇದ್ದೆ. ಅಂದರೆ ಈ ಥರ ಕ್ಲೀನ್ ಮಾಡಿಕೊಟ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆದರೆ ನನಗೆ ಈ ಥರ ಎಲ್ಲ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಇದಾಗುತ್ತೆ. ಅಂದರೆ ಅದನ್ನ ಕೋಳಿ ಕತ್ತು ಕುಯ್ಯೋದು ಅದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ. ಅದನ್ನ ಎಷ್ಟೇ ತಿಂತೀವಿ, ಕೋಳಿ ತಿಂದೇ ಏನೂ ಇರಲ್ಲ, ಆದರೂ ಕೂಡ ಈ ಥರ ಮಾಡೋಕ್ಕೆ ಸ್ವಲ್ಪ ಭಯ ಮತ್ತು ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅವ್ರವ್ರು ಮಾಡೋ ಕೆಲಸ ಅವ್ರಿಗೆ ಸರಿ, ಆದರೆ ನಾವು ಫಸ್ಟ್ ಟೈಮ್ ಮಾಡೋಕ್ಕೋದ್ರೆ ಅದ್ರ ಬಗ್ಗೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ಮುಟ್ಟೋಕ್ಕೂ ಕೂಡ ಒಂಥರ ಅನ್ನಿಸ್ತಾ ಇರುತ್ತೆ. ನಮ್ಮ ಮನೆಯವರು ಐದು ನಿಮಿಷದಲ್ಲೇ ಒಂದು ಕೋಳಿನ ಕಟ್ ಮಾಡಿಬಿಡ್ತಾರೆ, ಅದಕ್ಕಿಂತ ಫಾಸ್ಟಾಗಿ ಕಟ್ ಮಾಡ್ತಾರೆ. ಆದರೆ ಸ್ವಲ್ಪ ನೀಟಾಗಿ ಕಟ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡಿಸ್ತಾರೆ ಅಷ್ಟೇ. ಅಂದರೆ ಫಸ್ಟು ನೀಟ್ನೆಸ್ಗೆ ಜಾಸ್ತಿ ಒತ್ತು ಕೊಡಬೇಕಲ್ಲ, ಹಾಗಾಗಿ ಹೆಂಗೆಂಗೋ ಕಟ್ ಮಾಡಿಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ನೀಟಾಗಿ ಇವಾಗ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಈ ಗುಂಡ್ಕಾಯಿನೆಲ್ಲ ಕ್ಲೀನ್ ಮಾಡಿ ಮೇಲ್ಗಡೆ ಅದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾ ಇರ್ತಾರೆ. ಬೆಳಗ್ಲಿಂದ ನೋಡಿ ಇಷ್ಟು ಕ್ಲೀನ್ ಮಾಡಿದ್ದಾರೆ, ಇನ್ನೂ ಕೂಡ ಕ ಆರ್ಡ್ರ್ ಇದೆ ಸ್ವಲ್ಪ. ಇವಾಗೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಹೋಗ್ತೀನಿ ಅಂತ ಬಂದೆ. ಕೋಳಿಗಳೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಸಿಡ್ದು ಬಿಡುತ್ತಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ಗಲೀಜು ಗಲೀಜು ಥರ ಕಾಣಿಸ್ತಾ ಇದೆ. ಆದರೆ ಕ್ಲೀನ್ ಮಾಡಬೇಕಾದ್ರೆ ನಾವು ನೀಟಾಗಿ ಕ್ಲೀನ್ ಮಾಡಿಕೊಡ್ತೀವಿ. ಅಂದರೆ ಅಲ್ಲಿ ಸ್ವಲ್ಪ ಕಟ್ ಮಾಡಬೇಕಾದ್ರೆ ಅದೆಲ್ಲ ಚಲ್ಲಿ ಇದಾಗ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಇದು ಕ್ಲೀ ಅಲ್ಲಿ ಸ್ವಲ್ಪ ಗಲೀಜು ಥರ ಕಾಣಿಸ್ತಾ ಇದೆ. ಅಲ್ಲಿ ಪೈಂಟ್ ಹೊಡಿಸ್ಬೇಕು ಇನ್ನೊಂದು ತಿಂಗಳು, ಇನ್ನೇನು ಮುಡಿ ಕೊಡಿಸ್ಬೇಕಾದ್ರೆ ಪೈಂಟ್ ಹೊಡಿಸ್ಬೇಕಲ್ಲ, ಹಾಗಾಗಿ ಅಲ್ಲೂ ಅಲ್ಲೂ ಕೂಡ ಆಮೇಲೆ ಪೈಂಟ್ ಹೊಡ್ಸೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಇನ್ನು ನಾವು ಈ ಕಟ್ ಮಾಡೋ ತುಂಡು ಬಂದು ಹುಣ್ಸೆಹಣ್ಣು ಮರದ ತುಂಡು. ಆಗಲೇ ಇದು ಮೂರನೇ ತುಂಡು, ಎರಡು ಮೂರು ತುಂಡು ಆಗಲೇ ಇದಾಗ್ಬಿಟ್ಟಿದೆ, ಚಿಕ್ಕದಾಗ್ಬಿಟ್ಟಿದೆ. ಅಲ್ಲಿ ಕೆಳಗಡೆ ಸ್ವಲ್ಪ ಕಲ್ಲಿಕ್ಬಿಟ್ಟು ತುಂಡನ್ನ ಸ್ವಲ್ಪ ಹೈಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯವರು ಇವಾಗ ಕೋಳಿ ಕಟ್ ಮಾಡ್ತಿರೋದಕ್ಕೆ ನಾಯಿಗಳು ಬಂದು ಕೂತ್ಕೊಂಡು ನಿಂತ್ಕೊಬಿಟ್ಟಿದ್ದಾವೆ. ಅಂದರೆ ಈ ವೇಸ್ಟ್ ಇರುತ್ತಲ್ಲ, ಕಾಲುಗಳು ಮತ್ತು ತಲೆಗಳು, ಅದನ್ನೆಲ್ಲ ಹಾಕ್ತಾ ಇರ್ತಾರೆ ನಮ್ಮ ಮನೆಯವರು. ನಾವು ಬೈ ಬೈತಾ ಇರ್ತೀವಿ, ಈ ಥರ ಹಾಕಬೇಡಿ ಮಕ್ಳಿಗೆಲ್ಲ ಕಚ್ಬಿಡುತ್ತೆ ಅಂತ. ಆದರೂ ಕೂಡ ಅವರು ಹಾಕಲ್ಲ ಅಂದರೂ ಕೂಡ ಬಂದು ಸುಮ್ಮನೆ ನಿಂತ್ಕೊಂಡ್ಬಿಡ್ತವೆ, ಹಾಕ್ತಾರೆ ಅಂತ.
ಆದರೂ ಕೂಡ ಈ ನಾಯಿಗಳಿಗೆ ಹಸಿ ಮಾಂಸ ತಿನ್ನೋದು ಸ್ವಲ್ಪ ಡೆನ್ಸ್ ಡೇಂಜರೇ. ಅಂದರೆ ಮಕ್ಳುಗಳು ಓಡಾಡ್ತಾ ಇರ್ತವೆ, ಹಸಿ ಮಾಂಸ ಒಂದ್ಸತಿ ರುಚಿ ನೋಡ್ಕೊಬಿಟ್ರೆ ಮತ್ತು ಮಕ್ಕಳನ್ನೇ ಕಚ್ತಾರೆ ಅನ್ನೋ ಭಯ ಅಷ್ಟೇ. ಇವಾಗ ಅವರೆಲ್ಲ ಕಟ್ ಮಾಡ್ತಾಯಿದ್ರು, ಕಟ್ ಮಾಡು ನಾನು ಮನೆ ಹತ್ರ ಹೋಗಿ ಸ್ವಲ್ಪ ನೀರು ಕುಡ್ಕೊಂಬರ್ತೀನಿ ಅಂದ್ಬಿಟ್ಟು ಬಂದೆ. ಸ್ವಲ್ಪ ಕಟ್ ಮಾಡ್ತೀನಿ ಇರು ಇರು ಅಂತ ಹೇಳ್ತಾಯಿದ್ರು. ಅಂದರೆ ಅವ್ರಿಗೆ ಒಬ್ಬರಿಗೆ ನಿಂತ್ಕೊಂಡು ಮಾತಾಡೋಕ್ಕೆ ಯಾರೂ ಇರಲ್ಲ, ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ನಾನು ಕೂಡ ಒಂದು ಅಂದರೆ ಕ್ಲೀನ್ ಮಾಡೋದು ಅದನ್ನು ಆಗಿ ಒಂದು ಎರಡು ಮೂರು ಅವರ್ ಸುಮ್ಮನೆ ಕುತ್ಕೊಂಡಿದ್ದೆ. ನಾನು ಕೂಡ ನಿಂತ್ಕೊಂಡು ನನಗೂ ಕಾಲು ನೋವು ಬಂತು, ಇಲ್ಲ ನಾನು ಹೋಗ್ತೀನಿ ಅಂದ್ಬಿಟ್ಟು ಇವಾಗ ಬಂದೆ. ಮಾವ ಕೂಡ ಕರಿತಾಯಿದ್ರು, ಬಾ ಹಲಸಿನ ಹಣ್ಣು ಕಟ್ ಮಾಡ್ತಾಯಿದ್ದೀನಿ ಸ್ವಲ್ಪ ತೆಗಿ ಅಂತ. ಅಷ್ಟರಲ್ಲಿ ಮಾವನೂ ಬಂದಿದ್ದರು. ಬಂದ ತಕ್ಷಣ ಮಾವ ಹಲಸಿನ ಹಣ್ಣು ಕಟ್ ಮಾಡೋಕೆ ಕುತ್ಕೊಬಿಟ್ಟಿದ್ರು. ಇರು ಮಾವ ಬಂದೆ ಅಂತ ನಾನು ಇವಾಗ ಬಂದೆ. ಮಾವ ಆಗಲೇ ಅರ್ಧ ಹಲಸಿನ ಹಣ್ಣು ಕಟ್ ಮಾಡಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಹಣ್ಣಾಗಿರಲಿಲ್ಲ.